ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ಅಂದ್ರೆ ವಿಶೇಷ, ಈ ವಿಡಿಯೋದಲ್ಲಿ ಸಿಂಧನೂರಲ್ಲಿ ಯಾವ್ಯಾವ ಥರ ಗಣಪತಿ ಕೂರಿಸ್ತಾರ ಅಂಬೋದು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತೋರಿಸ್ತೀನಿ. ಯಾವ ಯಾವ ಏರಿಯಾದಲ್ಲಿ ಎಷ್ಟೆಷ್ಟು ಫೀಟು, ಯಾವ ಯಾವ ಥರ ಡಿಸೈನ್ ಇದೆ ಎಂಬುದು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತೋರಿಸ್ತೀವಿ. ನಾನು ನಮ್ಮ ಫ್ರೆಂಡು ಇಬ್ಬರು ಹೋಗ್ತಿದ್ವಿ. ಇಲ್ಲೊಂದು ಗಣಪತಿ ಕೂಡ್ಸಿರ್ಬೇಕಲ್ಲ ಈ ಕಡೆ. ಮೂರನೇ ವರ್ಷದ ಹಿಂದೂ ಮಹಾ ಗಣಪತಿ ಉತ್ಸವ. ನೋಡ್ಬೋದು ಸಿನ್ನೂರಲ್ಲಿ ಎಲ್ಲಿ ಅಂದ್ರಲ್ಲಿ ಬ್ಯಾನರು. ಮೂರನೇ ವರ್ಷದ ಹಿಂದೂ ಮಹಾಗಣಪತಿ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದು. ಮಹಾ ಹಿಂದೂ ಗಣಪತಿ ನಾವು ಕೂಡ ಫಸ್ಟ್ ಟೈಮ್ ನೋಡ್ತಾ ಇರೋದು ಸಿಂಧನೂರಲ್ಲಿ ಮಾತ್ರ. ನೋಡಮ್ಮ ಹೆಂಗೈತೆ ಹೆಂಗಿಲ್ಲ ಗಣಪತಿ. ನೋಡ್ಬೋದು ಇಲ್ಲೊಂದು ಗಣಪತಿ ಇದೆ. ಆ, ಇದು ಹಿಂದೂ ಮಹಾಗಣಪತಿ ಇದೆ ಅನ್ಕೊಂತೀನಿ ನೋಡಿ. ಎಂಟ್ರೆನ್ಸ್ ಆಗಿದ್ವಿ ಒಳಗಡೆ. ಫುಲ್ ಲೈಟ್ ಮಾತ್ರ ಭರ್ಜರಿ ಹಾಕಿದಾರ. ನಂದಿ ಡಿಜಿಟಲ್ ಸಿಂಧನೂರು ಗಾಡಿ ಪಾರ್ಕಿಂಗ್ ಎಲ್ಲಿ ಮಾಡೋದು. ಹಿಂದೂ ಮಹಾಗಣಪತಿ ಮಹೋತ್ಸವ ಸಮಿತಿಯಿಂದ ಯಾವ್ಯಾವ ಸ್ಪರ್ಧೆ, ಯಾವ್ಯಾವ ಟೈಮು ಮತ್ತು ಡೇಟು ಮೆನ್ಷನ್ ಮಾಡಿಬಿಟ್ರೆ ಈ ಬ್ಯಾನರಲ್ಲಿ ನೋಡ್ಬೋದು. ಗಂಗಾವತ್ ಪ್ರಾಣೇಶ್ ಅವರು ಬರ್ತಿದಾರೆ, ಮತ್ತು ಮಹಿಳೆಯರು, ಕಬಡ್ಡಿ ಎಲ್ಲ ಎಲ್ಲ ರೀತಿಯ ಮನೋರಂಜನೆ.
ನೋಡ್ಬೋದು ಎಂತ ಪರಿ ಸಹಕಾರ ಮಾಡಿದ್ದಾರೆ. ನೋಡ್ಬೋದು ಸ್ಪರ್ಧೆಗಳು ನಡೀತಾ ಇದ್ದಾವೆ. ಕ್ಲೈಮೇಟ್ ಮಾತ್ರ ಫುಲ್ಲು ಮಳೆ ಬರೋ ಸಿಚುವೇಶನ್ ಇದೆ, ಆದ್ರೆ ಟೆಂಟ್ ಮಾತ್ರ ಸೂಪರ್ ಹಾಕಿದ್ದಾರೆ. ಠೇವಣಿ ಸಂಗ್ರಹಣೆ. ಇಲ್ಲಿ ಫೋಟೋ ಸೆಕ್ಷನ್, ಇದರಲ್ಲಿ ಫೋಟೋ ನಿಂತ್ಕೊಂಡು ತೆಗಿಸ್ಕೋಬಹುದು ಯಾರಾದ್ರೂ.
ಯಾರ ಕಡೆ ಹತ್ತಕ್ಕಿಂತ ಹೆಚ್ಚು ಕಾಯಿನ್ ಬಂದವ ನೋಡ್ರಿ, ದಯವಿಟ್ಟು ಕೊಡ್ರಿ ಒಂದು ಕಾಯಿನ್. ಯಾರ ಕಡೆ ಹತ್ತಕ್ಕಿಂತ ಹೆಚ್ಚಿದಾವೆ ಕಾಯಿನ್ಸ್?
ನೋಡ್ಬೋದು ಸ್ವಾಗತ.
ಹತ್ತಿದಾವ, ನಿನ್ ಕಡೆ ಹೆಚ್ಚಿದಾವ?
ನೋಡ್ಬೋದು ಕಾಲೇಜು ಎಲ್ಲ ಸ್ಪರ್ಧೆ ನಡೀತಿದ್ದಾವೆ.
ರೆಡಿನಾ ಕಾರ್ಯಕರ್ತರು? ರೆಡಿನಾ ಆಡ್ಲಿಕ್ಕೆ? ರೆಡಿ? ಇನ್ನ ಇಬ್ರು ಯಾರಿದಾರಪ್ಪ? ಯಾರಾದ್ರೂ ಹಾಡೋದು ತೃಪ್ತಿ ಆಗಿಲ್ಲ ಅಂದ್ರೆ ಬನ್ನಿ, ಜಾಯ್ನ್ ಆಗಿ.
ನೋಡ್ಬೋದು ಒಳಗಡೆ ಎಂಟ್ರೆನ್ಸ್.
ರೆಡಿನಾ?
ನಮ್ಮ ಏರಿಯಾ ಡಾನ್. ಸ್ಪರ್ಧೆಗಳು ಸ್ಟಾರ್ಟ್ ಆಗಿದ್ದಾವೆ ಆಲ್ರೆಡಿ.
ನಿಧಾನವೇ ಪ್ರಧಾನ.
ಇದು ಮಹಾಗಣಪತಿ.
ವೆರಿ ಗುಡ್. ಇನ್ನು ಸಮಯ ತುಂಬಾ. ರಾಜೇಶ್ವರಿ, ತುಂಬಾ ಧನ್ಯವಾದಗಳು. ಫಸ್ಟ್ ಕಾರ್ಯಕರ್ತರು ಬಕೆಟ್ಗಳನ್ನು ಎತ್ತಿ ಆ ಕಡೆ ಇಡ್ಬೇಕು. ಏ ಕಾರ್ಯಕರ್ತರು ಬನ್ನಿ ಅಮ್ಮ ನೀವು ಸ್ವಲ್ಪ. ಭಾರತಿ, ಅಶ್ವಿನಿ,
ಈಗ ನಮ್ಮ ಗೆಳೆಯ ಹೋಗದ ನೋಡಂಬ್ರಿ.
ನಿಂತ್ಕೊಬಿಡಿ. ಮೀನಾ, ನಿಂತ್ಕೊ. ದಯವಿಟ್ಟು ಹುಡುಗಿಯರು ನೆಕ್ಸ್ಟ್, ನೆಕ್ಸ್ಟ್ ಹುಡುಗಿಯರು, ಓನ್ಲಿ ಮಹಿಳೆಯರು, ಹುಡುಗಿಯರು ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್. ಖಂಡಿತ ಖಂಡಿತ ಕರಿತೀನಿ, ಬೇಜಾರು ಮಾಡ್ಕೋಬೇಡಿ. ಅಕ್ಕ ನಿಂತ್ಕೊ, ಮುಂದೆ ನಿಂತ್ಕೊ. ಒಂದು ಕೈ ಇಷ್ಟ ಬಂದಿದ್ದಾರೆ. Next start, music start.
ಕರ್ಮನಾಶಕಂ ಮದಾಂಧಮಂಡರುಂಡಚೇತ ಭಕ್ತವೃಂದಬೋಧಿತಂ ಶಿವಂ ಶಿವಂ. ಪೃಥ್ವಿರಾಪೋತಿ ವಾಯುರಾಕಾಶ ಸಂಭೂತಂ ಭಾನುಕೋಟಿ ಭಾಸ್ಕರಂ ತ್ರಿಕಾಲಾಗ್ನಿ ಚಿದ್ರೂಪ ಓಂ ಹರಂ ಕೃಪಾಕರಂ ಗಿರೀಶ್ವರಂ.
ನೋಡ್ಬೋದು ಮಳೆ ಬಂದ್ರು ಕೂಡ ಏನಾಗ್ಲಾರಂತ ಟೆಂಟು, ಅದ್ಭುತ ಟೆಂಟ್.
ಫುಲ್ ಮಳೆ ಬರ್ತಿದೆ. ನೋಡ್ಬೋದು, ಅದ್ಭುತವಾದಂತಹ ಸೆಟ್ ಹಾಕಿದ್ದಾರೆ.
ಈಗ ಎಲ್ಲ ಸೆಕೆಂಡ್ ರೌಂಡ್ ಬನ್ನಿ, ಎಲ್ಲರೂ ಬಂದು ಈ ಆಟ ಮುಗಿದ ತಕ್ಷಣ ಎಲ್ಲರೂ ಪ್ರಸಾದ ಸ್ವೀಕಾರ ಮಾಡಿ.
ಆ ಊಹೆ ಮಾಡ್ಕಲಾರಂಥದ್ದು ಸೆಟ್ ಹಾಕಿದ್ದಾರೆ. ಯಾಕಂದ್ರೆ ಗಣಪತಿಗೆ ಈ ರೀತಿ ಸೆಟ್ ಹಾಕೋದು ಬಹಳ ಸಂತೋಷ.
ದಯವಿಟ್ಟು ಆಡದವ್ರು ಬರಬೇಡಿ. ಮತ್ತೆ ಈ ರೌಂಡಲ್ಲಿ ಆಡಿದವರು, ಆಡ್ಲಾರ್ದವ್ರು ಬನ್ನಿ ದಯವಿಟ್ಟು, ಪ್ಲೀಸ್. ಆಡ್ಲಾರ್ದ.
ನೋಡ್ಬೋದು. ಮತ್ತೊಂದು ಗಣಪತಿ ಮುಗಿಸ್ಕೊಂಡು ಮತ್ತೆ ನೆಕ್ಸ್ಟ್ ಗಣಪತಿ ಎಲ್ಲಿದೆ ಎಂಬುದು ತೋರ್ಸೋಣ ಬನ್ನಿ. ಇದು ಮಾತ್ರ ಆದರ್ಶ ಕಾಲೋನಿ, ಆದರ್ಶ ಕಾಲೋನಿಯಲ್ಲಿದೆ. ಇನ್ನೊಂದು ಗಣಪತಿ ನೋಡೋಣ ಬನ್ನಿ. ಹ್ಮ್ ಮಾಡ್ಲಾ ಮಾತಾಡಲ್ಲ. ಹ್ಮ್. ಈಗ ಹಿಂದೂ ಮಹಾಗಣಪತಿ ನೋಡಿದ ತಕ್ಷಣ ನೆಕ್ಸ್ಟ್ ಇನ್ನೊಂದು ಗಣಪತಿ ತೋರಿಸ್ತಾ ಇದ್ವಿ. ಗಣಪತಿ ಯಾವ್ಯಾವ ಏರಿಯಾದಲ್ಲಿ ಇದೆ ಎಂಬುದು ವಿಡಿಯೋದಲ್ಲಿ ಎಲ್ಲ ತೋರಿಸ್ತೀವಿ, ಬನ್ನಿ. ನೋಡ್ಬೋದು, ಮತ್ತೊಂದು ಗಣಪತಿ ಹದಿನೈದು ವರ್ಷ, ಸತತ ಹದಿನೈದು ವರ್ಷ ಆಯ್ತು ಗಣಪತಿ ನೋಡ. ಈ ಪ್ಲೇಸ್ ನೋಡಿದ್ರೆ ಅದ್ಭುತ. ಇದು ನ್ಯಾಚುರಲ್ ಸೆಟ್ ಹಾಕಿರೋದು ನೋಡ್ಬೋದು. ಅದ್ಭುತ ಆದಂತ ಸೆಟ್. ಹಳ್ಳಿ ಕಲ್ಚರ್ ಎಂಬುದು ಇಲ್ಲಿ ತೋರಿಸಿದೆ. ಸಿನ್ನೂರಲ್ಲಿ ಒಂದೊಂದು ಒಂದೊಂದು ವೆರೈಟಿಯಲ್ಲಿ ಇದೆ ಗಣಪತಿ, ನೋಡ್ಬೋದು. ಒಳಗಡೆ ಹೋಗೋಣ. ಎಂಟ್ರೆನ್ಸ್, ಸಣ್ಣ ಎಂಟ್ರೆನ್ಸ್. ಇನ್ನು ಮ್ಯಾಪಲ್ಲಿ ಇದರಲ್ಲಿ ಈ ದೊಡ್ಡ ಎಲ್ಲಿದೆ ಎಂಬುದು ಕೂಡ ಗಣಪತಿ ತೋರಿಸಿದೆ. ನ್ಯಾಚುರಲ್ ಗಣಪತಿ ಅಂದ್ರೆ ಬಂಬುಗಳ ಸಹಾಯದಿಂದ ಮಾಡಿರುವುದು ಹೆಂಗೈತೆ ನೋಡಿ, ಅದ್ಭುತವಾದ ಸೆಟ್. ಸಿಂಧನೂರಲ್ಲಿ ಒಂದೊಂದು ಒಂದೊಂದು.
ಔಟ್ಪುಟ್ ಹೊರಗಡೆಲಿದ್ದು ನೋಡಿದ್ರೆ ಅದ್ಭುತವಾದಂಥ ಸೆಟ್, ಎಲ್ಲಿ ಹಾಕ್ಲಾರ್ದಂಥ ಸೆಟ್ಟು ಸಿಂಧನೂರಲ್ಲಿ ಹಾಕಿ ಬಸವದಲ್ಲಿದೆ ನೋಡ್ಬೋದು. ಈಗ ನಾನು ದರ್ಶನ ತಗೊಂಡು ಊಟದ ಸಮಯದಲ್ಲಿ ಬಂದಿದ್ದು ಊಟ ಮಾಡ್ತಿದ್ವಿ. ಅದ್ಭುತ ಪಾಯಸ ಇದೆ. ದಿನ ಮಧ್ಯಾಹ್ನ ರಾತ್ರಿ ಊಟ ಇರ್ತದೆ, ಬರ್ಬೋದು ಚೆನ್ನಾಗಿ. ಹ್ಮ್ ನೋಡು. ಹಲೋ,
ಒಳಗೆ ಹೋಗ್ತಿದ್ವಲ್ಲ.
ಬೋಲ ನೋಡಮ್ ಯಾವ್ದಕ್ಕಿತ್ತ. ಇದು ಜೈ ಶ್ರೀರಾಮ್ ಗಣಪತಿ ಅಂತ ನೋಡ್ಬೋದು. ವಾಲ್ ಪೇಪರ್ ಹಾಕಿದ್ದಾರೆ ಚೆನ್ನಾಗಿ. ಪ್ರತಿ ವರ್ಷ ಯಾವ ಯಾವ ವರ್ಷ ಯಾವ ತರ ಇಟ್ಟಿದ್ದಾರೆ ಎಂಬುದು ತೋರಿಸಿದ್ದಾರೆ, ನೋಡ್ಬೋದು.